ಪ್ರಿಂಟ್ ಮಾಡಿಸಿ ಬಡ ಮಕ್ಕಳಿಗೆ ಹಂಚುವಂತ ಕೆಲಸವನ್ನ ನಾನು ಮಾಡಿದೆ. ಈಗ ನನಗೆ ಇವತ್ತು ನಮ್ಮ ಪಕ್ಷ, ನಮ್ಮ ಹಿರಿಯರೆಲ್ಲ ಗುರುತಿಸಿ ನನಗೆ ರಾಜ್ಯಪಾಲರ ಇಂದ ನನ್ನನ್ನು ವಿಧಾನ ಪರಿಷತ್ತಿನ ಶಾಸಕನಾಗಿ ಮಾಡಿದ್ದಾರೆ. ಬಹುಶಃ ಹುಬ್ಬಳ್ಳಿ ಧಾರವಾಡಕ್ಕೆ ಅಥವಾ ಉತ್ತರ ಕರ್ನಾಟಕದಲ್ಲಿ ಈ ರೀತಿಯಾದಂತಹ ಸ್ಥಾನ ದೊರಕಿದ್ದು ಪ್ರಥಮ ಅಂತ ನಾನು ಭಾವಿಸುತ್ತೇನೆ. ಅದನ್ನ ಅದರಿಂದ ಸೌದರಿಯರಿಗೆ, ನಮ್ಮ ಅಂಗಡಿಯವರಿಗೆ ಗೊತ್ತಿದೆ, ಯಾರಿಗೂ ಸಿಕ್ಕಿಲ್ಲ. ನನ್ನ ದೃಷ್ಟಿಯಲ್ಲಿ ನಾನೇನು 2000ರಲ್ಲಿ ನಾನು ಯುನೈಟೆಡ್ ನೇಷನ್ ಆರ್ಗನೈಸೇಷನ್ಸ್ ಅಂತ ನಾವೇನು ಕರಿತೇವೆ, ವಿಶ್ವಸಂಸ್ಥೆಯ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದೆ. ಭಾಗವಹಿಸಿದಾಗ ನಾನು ಅಲ್ಲಿ ಇಂಗ್ಲಿಷ್ ಮಾತಾಡ್ಬೇಕಲ್ಲ, ನಾನು ಇಂಗ್ಲಿಷ್ ಮಾತಾಡ್ಬೇಕಾದ್ರೆ ನನ್ನ ಕನ್ನಡ ಶಾಲೆಯಲ್ಲಿ 5ನೇ ಕ್ಲಾಸಿಗೆ ನನಗೆ ಇಂಗ್ಲಿಷ್ ಕ್ಲಾಸ್ ಕಲಿಸಿದಂತ ಮಾಸ್ತರ್ ನೆನಪಾತೆ ಹೊರತಾಗಿ ಕಾಲೇಜ್ ಕಲಿಸಿದಂತ ಮಾಸ್ತರ್ ನಾನು ನೆನಪಾಗಲಿಲ್ಲ. ನನಗೆ ಅಲ್ಲಿ ನೆನಪಾಯ್ತು. ಯಾಕಂದ್ರೆ ನಾನು ಇಂಗ್ಲಿಷ್ ಮಾತಾಡ್ಬೇಕಾದ್ರೆ ಅವ್ರು ಮಾತಾಡೋದು ಇಂಗ್ಲಿಷು, ನಾನು ಮಾತಾಡುವಂತ ಇಂಗ್ಲಿಷು ಕನ್ನಡದಲ್ಲಿ ತನಗೆ ತಾನೇ ಅದು ಭಾಷಾಂತರಗೊಂಡು ಬಾಯಿಂದ ಬರಬೇಕು ಹೊರತಾಗಿ ಬೇರೆ ರೂಪದಿಂದ ಬರಂಗಿಲ್ಲ ಅಂತ ನಾನು ಭಾವಿಸ್ತೇನೆ. ನಾನು ಪ್ರಕಾಶ್ ಅಂಬೇಡ್ಕರ್, ಅಂಬೇಡ್ಕರ್ ಮೊಮ್ಮಗ, ಅವರು ಲೋಕಸಭಾ ಸದಸ್ಯರಾಗಿದ್ರು, ಅವ್ರ ಪಕ್ಷ.